ಹಲೋ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ ಕರೆಂಟ್ ಮೂಡ್ ಬಗ್ಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆ ವ್ಯಕ್ತಿಯ ನೆನಪು ನಿಮ್ಮ ಬಗ್ಗೆ ಯಾವ ರೀತಿ ಇದೆ, ನೆನಪು ಮಾಡ್ಕೋತಾರ ನಿಮ್ಮನ್ನ ಆ ಒಂದು ವ್ಯಕ್ತಿ, ಯಾವ ಥರ ಇದೆ ಅವರ ಒಂದು ಭಾವನೆ ನಿಮ್ಮ ಪ್ರೀತಿಯ ಪರವಾಗಿ ಅನ್ನೋದನ್ನ ಮುಖ್ಯವಾಗಿ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಸೊ ಗೈಸ್, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ, ಈ ಒಂದು ಎನರ್ಜಿನ ಕ್ಲೇಮ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಆ್ಯಂಡ್ ಈ ಒಂದು ರೀಡಿಂಗ್ ನಿಮಗೆ ಕ್ಲೇಮ್ ಆಗಬೇಕು ಅಂತಂದರೆ 111 ಅಂತ ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೋಡೋಣ ಕ್ವಿಕ್ಕಾಗಿ ನಿಮ್ಮ ಒಂದು ವ್ಯಕ್ತಿಯ ಒಂದು ಭಾವನೆ ಹೆಂಗಿದೆ. ಸೊ ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಮೇಡಮ್ ಅವ್ರು ನನಗೆ ಸರಿಯಾಗಿ ಮಾತಾಡಿಸಿಲ್ಲ, ಬ್ರೇಕಪ್ ಆಗಿದೆ, ಅವರು ನನ್ನ ನೆನಪಂತಕ್ಕಂಥದ್ದು ಆಗ್ತಾ ಇದೆಯಾ, ಅಥವಾ ಸುಮ್ಮನೆ ನನ್ನನ್ನು ಇಗ್ನೋರ್ ಮಾಡ್ತಾ ಇರ್ತಾರೆ, ನನ್ನ ಮೆಸೇಜಸ್ಗೆ ಸರಿಯಾಗಿ ರಿಪ್ಲೈ ಅಂತಕ್ಕಂಥದ್ದು ಅವ್ರು ಮಾಡಲ್ಲ, ಆದರೂ ಯಾಕೋ ಗೊತ್ತಿಲ್ಲ ಅವ್ರು ನೆನಪಿಸ್ಕೋತಾರ, ಅಟ್ಲೀಸ್ಟ್ ನನಗೆ ದಿನದಲ್ಲಿ ಒಮ್ಮೆ ಆದರೂ ನನ್ನ ನೆನಪಂತಕ್ಕಂಥದ್ದು ಅವ್ರಿಗೆ ಕಾಡುತ್ತಾ, ದಯವಿಟ್ಟು ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಮೆಸೇಜ್ ಮಾಡಿದ್ರಿ, DM ಸಹ ಮಾಡಿದ್ರಿ. ಸೊ ಎಸ್, ಇವತ್ತಿನ ದಿನ ನಿಮಗಾಗಿ ಈ ಒಂದು ಟಾಪಿಕ್ಕಿನ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡ್ತಾ, ಓಕೆ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಯಾರಿಗೋಸ್ಕರ ಈ ಒಂದು ವಿಡಿಯೋ ನೋಡ್ತಿದ್ದೀರಾ ಆ ವ್ಯಕ್ತಿಯನ್ನ ನೆನಪಿಸ್ಕೋತಾ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಸೊ ನೋಡೋಣ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆಯನ್ನ ಮಾಡ್ತಾರಾ, ಯಾವ ರೀತಿ ಇದೆ ಅವರ ಒಂದು ಕರೆಂಟ್ ಪರಿಸ್ಥಿತಿ. ಓಕೆ, ಸೊ ಏನಾದ್ರು ಹೇಳೋದಕ್ಕೆ ಬಯಸ್ತಾ ಇದ್ದಾರಾ? Okay, I have got many cards. Okay, Emperor card ಸಹ ಇಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. Okay, that's good. ಇನ್ನೇನಾದ್ರು ಸಂದೇಶಗಳಿದೆಯಾ? Okay, we have one more. ಅವರ ಒಂದು ಕರೆಂಟ್ ಸಿಚುವೇಶನ್ ಯಾವ ಥರ ಇದೆ? Okay, nice. And future energies ಯಾವ ಥರ ಆಗಬಹುದು? Dear universe, help me guide. ಅವರ ಒಂದು ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ ಮುಂದೆ, overall future energies. Yes, very good. So friends, ಇಲ್ಲಿ ಎನರ್ಜೀಸ್ ಅಂತಕ್ಕಂಥದ್ದು ಬಂದಿದೆ. ಸೊ ನೀವು ನೋಡ್ಬೋದು, ಎನರ್ಜೀಸ್ ತುಂಬ ಬೇಗ ಅದೇ ಅದೇ ಕಾರ್ಡ್ ಪಾಪ್ಔಟ್ ಆಗಿ ಬಂದಿರ್ತಕ್ಕಂಥ ಒಂದು ಮುಖ್ಯವಾದ ಮೆಸೇಜಸ್ ಅಂತಾನೆ ಹೇಳ್ಬಹುದು. ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲನೇದಾಗಿ ನಿಮ್ಮ ಒಂದು ಪರ್ಸನಿನ ಸಿಚುವೇಶನ್ ಕುರಿತಾಗಿ ಹೇಳಬೇಕು ಅಂದರೆ, ತುಂಬಾನೇ ಅವ್ರು ಅನ್ಕೊಂಡಿದ್ರು, ಓಕೆ, ನಿಮ್ಮನ್ನ ಮೋಸ ಮಾಡೋದ್ರಿಂದ ಅಥವಾ ಬೇರೆ ಅವ್ರ ಜೊತೆ ನಾನು ಸಂಬಂಧವನ್ನ ಬೆಳೆಸೋದ್ರಿಂದ ನಿಮಗೆ ಒಂದು ರೀತಿ ಪಾಠ ಕಲಿಸ್ಬೋದು ಅಂತ ಇವ್ರು ಅಂದ್ಕೊಂಡಿದ್ರು. ಸೊ ಈ ವ್ಯಕ್ತಿಗೆ ಹೇಳಬೇಕು ಅಂತಂದ್ರೆ, ನಿಮ್ಮ ಜೊತೆ ಮಾತುಕತೆ ಅಂತಕ್ಕಂಥದ್ದು ಅಷ್ಟು ಸಾಫ್ಟ್ ಆಗಿ ಇರಲಿಲ್ಲ. ಏನೇ ಇದ್ರೂ ನೇರವಾಗಿ ಮಾತಾಡ್ತಾರೆ. ಅಂಡ್ ಒಂಥರ ಇವ್ರಿಗೆ ಇವರ ಮಾತುಗಳು ಹೇಗಿರುತ್ತೆ ಕೆಲವೊಮ್ಮೆ ಅಂತಂದ್ರೆ ತುಂಬಾ ಹರ್ಟ್ ಆಗೋ ರೀತಿ, ಅಂದ್ರೆ ತುಂಬಾನೇ ರಫ್ ಆಗಿ ಮಾತಾಡೋದು, ರಫ್ ಆಗಿ ಡೀಲ್ ಮಾಡೋದು, ನಾನು ಹೇಳಿದ್ದೇ ಆಗ್ಬೇಕು, ನೀನ್ ನಾನು ಹೇಳ್ದಂಗೆ ಇರಬೇಕು ಅನ್ನೋ ಒಂದು ಹಠ, ಒಂದು ಆಟಿಟ್ಯೂಡ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಇದೆ ಈ ಒಂದು ವ್ಯಕ್ತಿಗೆ ಅಂತ ಹೇಳ್ಬೋದು. ಅಂದ್ರೆ ಆ ಅಗ್ರೆಸಿವ್ ನೇಚರ್ ಇವ್ರದ್ದು ಎಷ್ಟ್ರ ಮಟ್ಟಿಗೆ ಇದೆ ಅಂತಂದ್ರೆ, ನೀವ್ ಏನೇ ಹೇಳಿ ಅಥವಾ ನಿಮ್ಗೇನೋ ಒಂದು ಅರ್ಜೆಂಟ್ ಮ್ಯಾಟರ್ ಹೇಳ್ಬೇಕು ಅಥವಾ ಏನೋ ಒಂದು ವಿಚಾರ ಹೇಳ್ಬೇಕು, ಅವಾಗ್ಲೇನೆ ಈ ಪರ್ಸನ್ ನಿಮ್ಗೆ ಅವೈಲಬಲ್ ಇರೋದಿಲ್ಲ ಅಥವಾ ರೆಸ್ಪಾಂಡ್ ಮಾಡಲ್ಲ, ಏನೋ ಒಂದು ಕಾರಣ ಹೇಳ್ಬಿಟ್ಟು ಜಾರ್ಕೊಂಡ್ಬಿಡ್ತಾರೆ. ಸೊ ಈ ತರ ಮಾಡಿದಾಗ ನಿಮಗೆ ಎಸ್ಪೆಷಲಿ ತುಂಬಾನೇ ಹರ್ಟ್ ಆಗುತ್ತೆ. ಅಂದ್ರೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನನಗೆ ಸಿಗ್ಬೇಕಾಗಿರ್ತಕ್ಕಂಥ ಸ್ಥಾನಮಾನ, ಗೌರವ ನನ್ಗೆ ಸಿಗ್ತಾ ಇಲ್ವಲ್ಲ, ನಾನು ಇವ್ರಿಗೋಸ್ಕರ ಎಷ್ಟೊಂದೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಎಷ್ಟೊಂದೆಲ್ಲ ವಾದ ವಿವಾದಗಳನ್ನ ನನ್ನ ಮೇಲೆ ಎಳ್ಕೊಂಡಿದ್ದೀನಿ, ಆದ್ರೂನು ಇವ್ರಿಗೆ ಒಂದು ಕರುಣೆ ಇಲ್ವಾ? ಹಿಂಗೆ ಆದ್ರೆ ಫ್ಯೂಚರ್ ಹೆಂಗೆ? ಫ್ಯೂಚರಲ್ಲಿ ಇವ್ರು ನನಗೆ ಕಮಿಟ್ಮೆಂಟ್ ಕೊಡ್ತಾರಾ ಅಥವಾ ಚೆನ್ನಾಗಿ ನೋಡ್ಕೋತಾರಾ? ಈ ತರ ಹಲವಾರು ಪ್ರಶ್ನೆಗಳಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇದೆ. ನಿಮ್ಮ ಒಂದು ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಎಲ್ಲ ಎಫರ್ಟ್ಸ್ ಅಂದ್ರೆ ನೀವು 100% ಈ ಒಂದು ರಿಲೇಶನ್ಶಿಪ್ನ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನ ಪೂರ್ತಿ ನಿಮ್ ಕಡೆಯಿಂದ ಇದೆ. ಆದರೆ ನಿಮ್ಮ ವ್ಯಕ್ತಿಯ ಕಡೆಯಿಂದ ಆ ಥರ ಒಂದು ಪ್ರಯತ್ನ ನಾನು ನೋಡ್ತಾ ಇಲ್ಲ. ಸೊ ಏನೇ ನೀವು ಎಫರ್ಟ್ ಹಾಕ್ತಾ ಇದ್ದೀರಾ, ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ಎಷ್ಟರ ಮಟ್ಟಿಗೆ ನಿಮ್ಗೆ ಇಲ್ಲಿ ಹರ್ಟ್ ಆಗಿದೆ ಅಂದ್ರೆ, ರಾತ್ರಿ ಹಗಲು ಸಹ ನೀವು ಆ ಒಂದು ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ. ಹೇಗೆ ನಾನು ಇದನ್ನ ಫಿಕ್ಸ್ ಮಾಡ್ಲಿ, ಹೇಗೆ ನನ್ಗೆ ಜೀವನ ಸರಿ ಮಾಡ್ಕೊಳ್ಳಿ, ಹೇಗೆ ನಾನು ಒಂದು ರಿಸಲ್ಟ್ಸ್ ಅಂತಕ್ಕಂಥದ್ದನ್ನ ಹೇಗೆ ವ್ಯಕ್ತಿಗೆ ನಾನು ಅರ್ಥ ಮಾಡಿಸ್ಲಿ ನನ್ನ ಒಂದು ಭಾವನೆಗಳು. ಅಂಡ್ ಮನೆಯಲ್ಲೂ ಸಹ ನಿಮ್ಗೆ ತುಂಬಾನೇ ಪ್ರೆಷರ್ ಇದೆ ಅಲ್ವಾ? ಸೊ ಮನೆಯಲ್ಲಿ ಸಹ ನಿಮ್ಗೆ ಯಾಕೆ ಈ ತರ ಡಿಲೇ ಮಾಡ್ಕೋತಾ ಇದೆಯಾ, ಮ್ಯಾರೇಜ್ ಪ್ರಪೋಸಲ್ಸ್ ಅಂತಕ್ಕಂಥದ್ದು ನೋಡ್ತಾ ಇದ್ದಾರೆ, ಆದ್ರೆ ನಿಮ್ಗೆ ಯಾವ್ದು ಇಷ್ಟ ಆಗ್ತಾ ಇಲ್ಲ, ಇಲ್ಲ ನನ್ಗೆ ಆ ವ್ಯಕ್ತಿನೇ ಬೇಕು, ಆ ವ್ಯಕ್ತಿ ಜೊತೆಗೇನೆ ನಾನು ಬಾಳ್ಬೇಕು ಅಂತಕ್ಕಂಥದ್ದು ನಿಮ್ಗೂ ಸಹ ತುಂಬಾನೇ ಹಠ ಇದೆ. ಅದಕ್ಕೆ ನೀವು ಮಾಡ್ತೇ ಇರ್ತಕ್ಕಂಥ ಪ್ರಯತ್ನನೇ ಇಲ್ಲ. ಹಾಗೆ ನೋಡಕ್ ಹೋದ್ರೆ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ರಿ, ಯಾರು ಏನ್ ಹೇಳಿದ್ರು ಇಲ್ಲ ಇದಾಗತ್ತೆ ಅಂದ್ರೆ ನೀವು ಮಾಡ್ಬಿಡ್ತೀರಾ.
ದೇವರಲ್ಲಿ ಪ್ರೇಯರನ್ನ ಮಾಡ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಹೇಳಬೇಕು ಅಂತಂದ್ರೆ ನಿಮ್ಮ ಎಫರ್ಟ್ಸ್ ಏನಿದೆ ಅದನ್ನ ನೀವು ಸಂಪೂರ್ಣವಾಗಿ ನಿಮ್ಮನ್ನ ನೀವು ಈ ವ್ಯಕ್ತಿಗಾಗಿ ತೊಡಗಿಸ್ಕೊಂಡಿದ್ದೀರಾ ಅಂತ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ ಒಂಥರ ಇನ್ನೊಂದು ಹೇಳಬೇಕು ಅಂತಂದ್ರೆ ಒಂಥರ ಅಡಿಕ್ಷನ್ ಸಹ ಆಗಿದೆ ನಿಮ್ಗೆ. ಅಂದ್ರೆ ಇದು ಈ ಪ್ರೀತಿ ಉಳಿಲೇಬೇಕು ಅಂತ ಎಷ್ಟ್ರ ಮಟ್ಟಿಗೆ ನಿಮ್ಗೆ ಒಂದು ಛಲ, ಆ ಒಬ್ಸೆಷನ್ ಕ್ರಿಯೇಟ್ ಆಗಿದೆ ಅಂತಂದ್ರೆ ಇಲ್ಲಿ ನೋಡ್ಬೋದು ನಾವು ರಾಹುವಿನ ಒಂದು ಎನರ್ಜೀಸು ತುಂಬಾ, ಅದೇ ಇದು ಬಿಟ್ರೆ ನನಗೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ಅಷ್ಟು ಮಟ್ಟಿಗೆ ನಿಮ್ಗೆ ಆ ಒಂದು ಮಾಯೆ ಅಂತಕ್ಕಂಥದ್ದು ಆವರಿಸ್ಕೊಂಡಿದೆ. ಓಕೆ, ಆ್ಯಂಡ್ ನಿಮ್ಮ ವ್ಯಕ್ತಿ ಹೇಳಬೇಕು ಅಂತಂದ್ರೆ ಬಹಳ ಸ್ಟ್ರಿಕ್ಟ್ ಇದ್ದಾರೆ ಗೈಸ್. ಸೊ ದಯವಿಟ್ಟು ಯಾರೆಲ್ಲ ನಿಮ್ಮ ಪರ್ಸನ್ಗೋಸ್ಕರ ನೀವು ಪ್ರೇ ಮಾಡ್ತಾ ಇದ್ದೀರಾ, ವರ್ಕ್ ಮಾಡ್ತಾ ಇದ್ದೀರಾ, ಅವ್ರ ಕಡೆಯಿಂದಾನು ಅಷ್ಟೇ ರೆಸ್ಪೆಕ್ಟ್ ಗೌರವ ಸಿಕ್ಕಿದ್ರೆ ಮಾತ್ರ ನೀವು ಮುಂದುವರ್ಸಿ. ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವು ಒಂಥರ ಸೂತ್ರ ಇಲ್ಲದ ಗಾಳಿಪಟ ಥರ ಆಗ್ಬಿಡ್ತೀರಾ. ಸೊ ನಿಮ್ಮ ಮೇಲೆ ನಿಮಗೇನೆ ಕಂಟ್ರೋಲ್ ಇರಲ್ಲ. ಓಕೆ, ಆ್ಯಂಡ್ ಪಾಸ್ಟಲ್ಲೇ ನೀವು ಕಳೆದೋಗೋದ್ರಿಂದ ಏನಾಗುತ್ತೆ, ಮುಂದೆ ನಾನು ಏನು ಹೆಜ್ಜೆ ಇಡ್ತಾ ಇದ್ದೀನಿ ಅದು ಅನ್ನೋದ್ರ ಒಂದು ಅರಿವು ಅಂತಕ್ಕಂಥದ್ದು ನಿಮಗೆ ಇರೋದಿಲ್ಲ. ಅವಾಗ ಏನಾಗುತ್ತೆ, ಜೀವನದಲ್ಲಿ ಎಡವೋದು ಅಂತಕ್ಕಂಥದ್ದು ತುಂಬ ಜಾಸ್ತಿ. ಯೂನಿವರ್ಸ್ ಕಡೆಯಿಂದಾನು ನಿಮಗೆ ಕೆಲವೊಂದು ವಾರ್ನಿಂಗ್ ಸೈನ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ, ಅದನ್ನ ನೀವು ಗಮನಿಸ್ಬೇಕಾಗತ್ತೆ. ಸೊ ನನಗೆ ತುಂಬಾನೇ ನೆಕ್ಸ್ಟ್ ಸೆಲ್ಫ್ ರೆಸ್ಪೆಕ್ಟ್ನ ಗಿವ್ ಅಪ್ ಮಾಡಿ ನೀವು ಹೋಗುವಂಥ ನೆಸೆಸಿಟಿ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅಫ್ಕೋರ್ಸ್ ನೀವೇನಾದ್ರು ತುಂಬ ನಾನು ಫೋರ್ಸ್ ಮಾಡ್ತೀನಿ, ತುಂಬಾ ಎಫರ್ಟ್ ಹಾಕ್ತಾ ಇದ್ದೀನಿ ಅಂತ ನೀವೇನಾದರೂ ತುಂಬ ನಿಮ್ಮ ವ್ಯಕ್ತಿಗೆ ಫೋರ್ಸ್ ಮಾಡೋದಕ್ಕೆ ಹೋದರೆ ಅನಾಕಾರಣ ನಿಮ್ಮ ಇಬ್ಬರ ನಡುವೆ ತುಂಬಾ ಜಟಾಜಟಿ ಜಗಳ ಅಂತಕ್ಕಂಥದ್ದು ಆಗುತ್ತೆ. ಸೊ ಆದಷ್ಟು ಏನಾದರೂ ವಿಚಾರಗಳು ಹೇಳಬೇಕು ಅಂತಂತಂದರೆ ತುಂಬ ತಾಳ್ಮೆಯಿಂದ ಹೇಳಿ. ಯಾಕಂತಂದರೆ ನಿಮ್ಮ ಪರ್ಸನ್ಗೆ ಆಲ್ರೆಡಿ ತುಂಬ ಇಲ್ಲಿ ಕೋಪ ಅಂತಕ್ಕಂಥದ್ದು ಬರುತ್ತೆ. ಆ್ಯಂಡ್ ನೀವೇನಾದ್ರು ತುಂಬ ಸ್ಟ್ರೆಸ್ಫುಲ್ ಆಗಿ ಅವ್ರಿಗೆ ಮಾತುಕತೆ ಮಾಡೋದೇ ಆದರೆ ಇದು ನೆಕ್ಸ್ಟ್ ಲೆವೆಲ್ಗೆ ಜಗಳ ಅಂತಕ್ಕಂಥದ್ದು ಹೋಗುತ್ತೆ. ಆ್ಯಂಡ್ ನಿಮ್ಮ ಪರ್ಸನ್ ಅಫ್ಕೋರ್ಸ್ ನಾನು ಆಲ್ರೆಡಿ ಹೇಳ್ದಂಗೆ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಮೆಸೇಜಸ್ಗೆ, ಕಾಲ್ಸ್ಗೆ ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ. ಈ ಒಂದು ಏನೋ ಕಠಿಣ ಅಂದರೆ ಇವ್ರಿಗೆ ಹೆಂಗಂತಂದರೆ ಈ ಪರಿಸ್ಥಿತಿಗಳಿಂದ ಜಾರ್ಕೊಳ್ಳೋದು ಬಹಳ ಸುಲಭ, ಆದರೆ ಅದರ ಪರಿಣಾಮಗಳು ಇವ್ರ ಫ್ಯೂಚರಲ್ಲಿ ಎದುರಿಸ್ಬೇಕಾಗತ್ತೆ ಅನ್ನೋದ್ರ ಅರಿವು ಅಂತಕ್ಕಂಥದ್ದು ಇವ್ರಿಗೆ ಇರೋದಿಲ್ಲ. ಒಂದು ಸ್ವಲ್ಪ ಮೋಸ ಆಗ್ತಕ್ಕಂಥ ಸಿಚುವೇಶನ್ ಸಹ ಇದೆ ಕೆಲವ್ರಿಗೆ, ಜೋಪಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಪರ್ಸನ್ ಆಲ್ರೆಡಿ ನಿಮ್ಮನ್ನು ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಇಗ್ನೋರ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನೀವು ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಆ ವ್ಯಕ್ತಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಕ್ಕಂಥದ್ದು ನಿಮ್ಮ ಕಡೆಯಿಂದ ಸಿಗ್ತಾ ಇಲ್ಲ. ಹಾಗಾಗಿ ಮೋಸ ಮಾಡುವಂಥ ಸಾಧ್ಯತೆ ಸಹ ಇರುತ್ತೆ. ಹಾಗಾಗಿ ಎಚ್ಚರ ವಹಿಸಿ ಅಂತ ಹೇಳ್ಬೋದು. ಸೊ ಫ್ಯೂಚರ್ ಎನರ್ಜೀಸ್ನ ನಾನು ಪಿಕ್ ಮಾಡಿದ್ದೀನಿ. ಎರಡು ಫ್ಯೂಚರ್ ಎನರ್ಜೀಸ್ ನೋಡಿದ್ರೆ ಒಂದು ಕಾಲಚಕ್ರ ಅಂತಕ್ಕಂಥದ್ದು ಬರ್ತಾ ಇದೆ. ಅಂದ್ರೆ ಒಂದು ಗುಡ್ ಟೈಮಿಂದ ಒಂದು ಬ್ಯಾಡ್ ಟೈಮ್ ಆಗಿರ್ಬೋದು, ಬ್ಯಾಡ್ ಟೈಮಿಂದ ಗುಡ್ ಟೈಮ್ ಆಗಿ, ಅಂದ್ರೆ ನಿಮ್ಮ ಕರ್ಮದ ಅನುಸಾರವಾಗಿ ಓಕೆ ನಿಮಗೆ ಒಂದು ಗೈಡೆನ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಯೂನಿವರ್ಸ್ ಕಡೆಯಿಂದ. ನೀವು ನೋಡ್ಬೋದು, ಎಲ್ಲ ಕಡೆಯಿಂದಾನು ನಿಮ್ಗೆ ಒಂಥರ ಗೈಡೆನ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಅಂಡ್ ಒಂದು ಲಕ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಕಡೆಯಿಂದ ನೀವು ಇಷ್ಟು ದಿವಸ ಏನ್ ಅನುಭವಿಸಿದ್ರಿ, ಅದಕ್ಕೆ ಒಂದು ತಕ್ಕ ಪ್ರತಿಫಲ ಅಂತಕ್ಕಂಥದ್ದು ಭಗವಂತ ಈ ಒಂದು ವ್ಯಕ್ತಿಗೆ ನೀಡ್ತಾ ಇದ್ದಾರೆ. ಅಂಡ್ ನಿಮ್ಮ ಲೈಫ್ ಚೆನ್ನಾಗಾಗುತ್ತೆ. ಸೊ ಇದು ಏನೇ ಒಂದು ನಿರ್ಧಾರ ಆಗಿರ್ಬೋದು ಭಗವಂತನದ್ದು ಅಥವಾ ಯೂನಿವರ್ಸ್ ಕಡೆಯಿಂದ ಒಂದು ಮೇಜರ್ ನಿರ್ಧಾರ ಅಂತಕ್ಕಂಥದ್ದು ಆಗಲಿದೆ. ಅದು ನಿಮ್ಮ ಒಳ್ಳೇದಕ್ಕೆ, ನಿಮ್ಮ ಒಂದು ಒಳ್ಳೆ ಔಟ್ಕಮ್ಗೋಸ್ಕರನೇ ಆ ಒಂದು ನಿರ್ಧಾರ ಆಗತ್ತೆ ಅಂತ ಹೇಳಬಹುದು. ಅಂಡ್ ನಿಮ್ಗೆ ಯಾವ ರೀತಿಯ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನೋಡೋಣ. ಸೊ ತುಂಬಾನೇ ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ ಗೈಸ್. ಓಕೆ, ನಾನು ಹೇಳ್ದಂಗೆ ತುಂಬ ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದ್ರೆ ಯೂನಿವರ್ಸ್ ಗೊತ್ತಿದೆ ನಿಮಗೆ ಯಾವುದು ಒಳ್ಳೇದು, ಯಾವುದು ಸರಿ, ಯಾವುದು ತಪ್ಪು ಅನ್ನೋದು ಯೂನಿವರ್ಸ್ಗೆ ಗೊತ್ತಿದೆ. ಸೊ ಹಾಗಾಗಿ ನಂಬಿಕೆಯನ್ನ ಇಡಿ. ನಿಮ್ಮ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತೀರೋ ಅಷ್ಟೇ ಬೇಗ ಒಂದು ಒಳ್ಳೆ ರಿಸಲ್ಟ್ಸ್ ಅನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದನ್ನು ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ, ಜಸ್ಟ್ let go ಮಾಡಿ. ನೀವು ಯಾವಾಗ ತುಂಬಾ ಎಮೋಷನ್ಸ್ ಆಗಿರ್ಬೋದು ಈ ಪರ್ಸನ್ಗೋಸ್ಕರ ಕಂಟ್ರೋಲ್ ಮಾಡ್ತೀರಾ, ಅವಾಗ ಏನಾಗುತ್ತೆ, ನಿಮ್ಮ ಮೈಂಡ್ ಒಂಥರ ಬ್ಲಾಕ್ ಆದಂಗ ಆಗುತ್ತೆ. ಸೊ ಆಗೋ ಕೆಲ್ಸಗಳು ಆಗಲ್ಲ. ಸೊ ಹಾಗಾಗಿ let go ಮಾಡಿದಾಗ, ಇಲ್ಲ ನನ್ಗೆ ನಂಬಿಕೆ ಇದೆ, ನನ್ನ ಜೀವನ ಸರಿ ಹೋಗುತ್ತೆ, ಎಲ್ಲ ನನ್ನ ಲೈಫಲ್ಲಿ ಚೆನ್ನಾಗಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಂದ ನೀವು ಮುಂದುವರೆದು ಹೋದಾಗ ಅದ್ಭುತವಾದ ಒಂದು ಫಲಪೂರವಾದ ಒಂದು ರಿಸಲ್ಟ್ಸ್ ಅಂತಕ್ಕಂಥದ್ದು ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ ಮುಂದೆ ಲೈಫಲ್ಲಿ. ಅದರ ಮೇಲೆ ನಿಮ್ಮ ಗಮನ ಅಂತಕ್ಕಂಥದ್ದು ಇರ್ಲಿ ಅಂತ ನಾನು ಹೇಳ್ತೀನಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ರೆಸೊನೇಟ್ ಆಗಿದೆ. ಯಾರ ಜೊತೆ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ಸಹ ನಾನು ನೋಡ್ತೀನಿ, ಓದ್ತೀನಿ ಕೂಡ. ದಯವಿಟ್ಟು ನಿಮ್ಮ ಸಪೋರ್ಟ್ ಹಾಗೆ ಇರಲಿ. 111 ಅಂತ ಟೈಪ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯೂನಿವರ್ಸ್ಗೆ ಧನ್ಯವಾದಗಳನ್ನ ತಿಳಿಸ್ತಾ, ಆ್ಯಂಡ್ ನಿಮ್ಗೇನಾದರೂ ಪರ್ಸನಲ್ ಅಪಾಯಿಂಟ್ಮೆಂಟ್ ಅಥವಾ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.